ಅಮೇರಿಕಂದ ಬಂದ.
We're from the USA.
ಅರೆ ಸೇಮ್ ಏರಿಯಾ, ಅರೆ ಸೇಮ್ ಏರಿಯಾ.
ಸಂಗಮ.
ನೋಡ್ರಿ, ಅಲ್ಲೆಲ್ಲ ಹೊಡೆದೈತಿ. ನಂಗೆ ಕಾಲ ಹೋದಂಗೆ ಹೋದಂಗೆ ಐತಲ್ಲ, ಇವೆಲ್ಲ ಸ್ವಲ್ಪ ಬೀಳಕ್ಕೆ ಸ್ಟಾರ್ಟ್ ಆಗೈತಿ. ಕಡಿಮೆ ಹಂಗ ಜಿಟಿ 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 ಮಳೆ ಹತ್ಬಿಟ್ಟೈತಿ.
ಕೋಳಿ ದ್ರಾಕ್ಷಿ ಅಂದುಕೊಂಡ ನರಿ ನಾನು, ಆಮೇಲೆ ಅದನ್ನೇ ರುಬ್ಬಿ ಜ್ಯೂಸ್ ಮಾಡಿ ಕುಡಿದುಕೊಟ್ಟ ಕ್ಲಾಸ್.
ಈಗ ನಾವು ವಿರೂಪಾಕ್ಷ ದೇವಸ್ಥಾನ ಕಡೆ ಹೋಗಿ ನೋಡೋಣ ಸರ್, ಎಷ್ಟು ಗಂಟೆ ಮಟ್ಟ ಓಪನ್ ಐತ್ರಿ ವಿರೂಪಾಕ್ಷ ದೇವಸ್ಥಾನ? ನೋಡ್ರಿ. ಎಲ್ಲರಿಗೂ ನಮಸ್ಕಾರ. ಈಗ ಮತ್ತೆ ನಾವು ವಿಜಯನಗರ ಸಾಮ್ರಾಜ್ಯ ನೋಡಲು, ನಮ್ಮ ಹಂಪಿಯನ್ನು ನೋಡಲು ಬಂದಿದ್ದೇವೆ. ಮತ್ತು ನಮ್ಮ ನೋಡ್ಬೋದು, ನಮ್ಮ ಲೆಜೆಂಡ್
Shri Krishnadeva Raya.
ಅವ್ರು ಅದಾರ. ಅವ್ರದ್ದು ಒಂದು ಸ್ಟ್ಯಾಚು ಐತಿ. ಇದು ಸ್ಟ್ಯಾಚು ಕೂಡ ನೋಡ್ಕೋರಿ. ಇದು ಕೂಡ ಹಂಪಿಯಲ್ಲಿ ಆನೆಗುಂದಿ ಒಳಗೆ ಹೋಗ್ತೀರಿ ಅಂದ್ರೆ, ಜೈನ್ ಬಸ್ತಿ ಕಡೆ ಹೋಗ್ತೀರಿ ಅಂದ್ರೆ ಇಲ್ಲೇ ಇದು ಮೂರ್ತಿ ಐತಿ. ಈ ರೀತಿ ಒಂದು ನೋಡುವಂಥ ಮೂರ್ತಿ ಐತಿ. ಅದು ಕೂಡ ತುಂಬ ವಿಶೇಷವಾಗಿ ಇದು ಭಾಳ ವರ್ಷಗಳಿಂದ ಇಲ್ಲೇ ಇದು ಮೂರ್ತಿ. ನಾನು ಒಂದು ಇಲ್ಲಿ ಭಾಳ ಹಳೆ ಸಣ್ಣವಿದ್ದಾಗೆಲ್ಲ ಬರ್ತಿದ್ನಿ. ಇಲ್ಲಿ ಬಂದಾಗ ಐತಲ್ಲ, ಅವಾಗ ಕೂಡ ಈ ಮೂರ್ತಿ ನೋಡಿದ್ನಿ. ಆದರೆ ಐತಲ್ಲ ಅವಾಗ ನಮಗೆ ಗೊತ್ತಿದ್ದಿಲ್ಲ ಇವ್ರು ಐತಲ್ಲ. ಈಗ ನೋಡಕ್ಕೆ ಸಿಗತೈತಿ. ಈಗ ಸಿಕ್ಕ ಮೇಲೆ ಭಾಳ ಖುಷಿ ಆಯ್ತು ನೋಡಿ. ಈಗ ಐತಲ್ಲ ಮತ್ತೆ ನಾವು ವಿಡಿಯೋದಲ್ಲಿ ಮುಂದುವರೋಣ. ಮತ್ತು ಈ ವಿಡಿಯೋದಲ್ಲಿ ಐತಲ್ಲ ನಾವು ವಿರೂಪಾಕ್ಷ ದೇವಸ್ಥಾನ ಮತ್ತು ಹಂಪಿಯ ರಥ ನೋಡೋಣಂತ. ಮತ್ತು ಹಂಗೆ ಯಾವ್ಯಾವ ಸ್ಥಳ ಸಿಗ್ತಾವಲ್ಲ ಇವತ್ತೈತಲ್ಲ ಈ ವಿಡಿಯೋದಾಗ ನಾವು ಕವರ್ ಮಾಡೋಣ. ಯಾಕಂದ್ರೆ ನಮ್ಮ ಹತ್ರ ಟೈಮು ಕೂಡ ಅಷ್ಟಿಲ್ಲ. ಟೈಮ್ ಮೂರಾಗೈತಿ, ಮೂರಾಗೈತಿ ಇರಲಿ, ಆದರೆ ಎಷ್ಟೊತ್ತು ಆಗ್ತೈತಿ ನೋಡೋಣ. ಅಷ್ಟಾಗಿ ಎಲ್ಲ ವಿಡಿಯೋ ಕವರ್ ಮಾಡೋಕೆ ನಾನು ನೋಡ್ತೀನಿ. ನೋಡ್ಬೋದು ತಾವು ಈಗ ನಾವು ಹಂಪಿಯಲ್ಲಿ ಬಂದೀವಿ. ಹಂಪಿಗೆ ಬಂದಾಗ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ಆತು ಈ ಸ್ಥಳ. ಯಾಕಂದ್ರೆ ಎಲ್ಲಿ ನೋಡ್ರು ಗುಡ್ಡ ಬೆಟ್ಟ ಮತ್ತು ಹಸಿರಾದ ಪರಿಸರ, ಇದೆಲ್ಲ ಭಾಳ ಅಂದ್ರೆ ಭಾಳ ನೋಡಿ ಖುಷಿ ಆತ. ಮತ್ತು ನಾವು ಐತಲ್ಲ ನಮ್ದು ಆಂಜನಾದ್ರಿ ಬೆಟ್ಟ ನೋಡ್ಬೇಕಂತಿತ್ತು. ಮತ್ತು ಆಂಜನಾದ್ರಿ ಬೆಟ್ಟ ನೋಡಿದ್ಮೇಲೆ ಹಂಪಿ ನೋಡಿದೆ ಇದ್ರ ತಪ್ಪಾಗ್ತೈತಿ. ಯಾಕಂದ್ರೆ ಹಂಪಿ ಬರೀ ಐತಲ್ಲ 22 ಕಿಲೋಮೀಟ್ರ್ ಅಷ್ಟೇ ಐತಿ. ಎಲ್ಲಿಂದ ಅಂದ್ರೆ ಆಂಜನಾದ್ರಿ ಬೆಟ್ಟದಿಂದ. ಮತ್ತು ಈ ಸ್ಥಳ ಐತಲ್ಲ ಭಾಳ ಅದ್ಭುತ ಆಗೈತಿ. ಯಾಕಂದ್ರೆ ಭಾಳಷ್ಟು ಮಂದಿ ಪ್ರವಾಸಿಗರು ಬರ್ತಾರೆ. ಅದಕ್ಕೈತಲ್ಲ ಈಗ ನೋಡ್ಬೋದು ಯಾವ ರೀತಿ ಟ್ರಾಫಿಕ್ ಆಗೈತೆ ಅಂತೇಳಿ. ಭಾಳ ಅಂದ್ರೆ ಭಾಳ ಟ್ರಾಫಿಕ್ ಆಗೈತಿ ಆಲ್ರೆಡಿ. ಈ ರೀತಿ ಕುರಿ ಮರಿ ಜೊತೆನೂ ಹೊಂಟೀವಿ ನಾವು. ಸ್ನೇಹಿತರೆ, ಈಗ ಐತ್ಲ ಬಸ್ ಮೇಲೆ ಏನು ಬಂದಿಲ್ಲ, ಅಲ್ಲಿ ಭಾಳ ರೇಶ್ ಇತ್ತ. ಟಿಕೆಟ್ ಸಿಗಾಕ ಮಂಗೆ ಲೇಟ್ ಆಗ್ತೈತಿ. ಮತ್ತು ಐತ್ಲ ಇನ್ನೂ ವಿರೂಪಾಕ್ಷ ಟೆಂಪಲ್ ಎಲ್ಲ ನೋಡ್ಬೇಕು ನಾವು. ಆ ಕಾರಣಕ್ಕೆ ಐತಲ್ಲ ನಾನು ನಡ್ಕೊತ ಬಂದು 1 ಕಿಲೋಮೀಟ್ರ್. ಮತ್ತು ಐತಲ್ಲ ಈಗ ಸದ್ಯದಾಗ ಐತಲ್ಲ ನಾವು ನಮ್ಮ ರಥನ ನೋಡ್ತೀವಿ, ಫೇಮಸ್ ರಥ ಅದು ನೋಡೋಣಂತ. ಇಲ್ಲಿ ನಮ್ಮ ಅಣ್ಣವ್ರು ಬಂದಾರ.
ಮಳೆ ಜಗ್ಗಿ ಬಂದೈತಿ. ನಮ್ಮ KC in Kannada ಒಬ್ರು ಆದರೂ ವಿಡಿಯೋ ಮಾಡಕತ್ತಾರ ನಿಮ್ಗೋಸ್ಕರ. ಸಬ್ಸ್ಕ್ರೈಬ್ ಮಾಡಿ.
ನೋಡ್ರಿ, ಇಷ್ಟು ಖರೆ ಹೇಳತ್ತಾರ ಅಣ್ಣವ್ರು. ಯಾಕಂದ್ರೆ ಮಳೆ ಇಲ್ಲಿ ಐತಲ್ಲ ಕಡಿಮೆ, ಹಂಗೆ ಜಿಟಿ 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 ಮಳೆ ಹತ್ಬಿಟ್ಟೈತಿ. ಅಷ್ಟಾದರೂ ಐತಲ್ಲ ನನಗೆ ವಿಡಿಯೋ ಮಾಡ್ಬೇಕಂದ್ರೆ ಭಾಳ ಇಷ್ಟ. ಮಳೆ ಬರಲಿ, ಗಾಳಿ ಬರಲಿ, ಏನು ಬರಲಿ, ಮಾಡ್ಬೇಕಂದ್ರೆ ಮಾಡ್ಬೇಕು. ಅದಕ್ಕೆ ಏನೂ ಎಕ್ಸ್ಕ್ಯೂಸ್ ಇಲ್ಲ, ಅದಕ್ಕೆ ಮಾಡಕ್ಕೆ. ಮತ್ತು ಅಣ್ಣವ್ರು ಹೇಳ್ಯಾರ ಈ ಚಾನಲ್ ಏನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ.
ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್.
ಈಗ ಹೆಂಗೈತಣ್ಣ ಇದಾಗೈತಲ್ಲ 50% ಸಬ್ಸ್ಕ್ರೈಬ್ ಯಾರು ಮಾಡಲ್ಲ ಅವರು ಹೆಚ್ಚಿಗೆ ಮಂದಿ ನೋಡ್ತಾರೆ. ಯಾರು ಸಬ್ಸ್ಕ್ರೈಬ್ ಮಾಡಿರಲ್ಲ ಅವರು ನೋಡಲ್ಲ.
ಹಾಂ, ಸಬ್ಸ್ಕ್ರೈಬ್ ಮಾಡೋದು ನಮ್ಮ ಕನ್ನಡ ಮಂದಿನ ಬೆಳೆಸ್ಬೇಕು, ಕನ್ನಡನ ಉಳಿಸ್ಬೇಕು.
ಉದ್ಯಾನ ಯಾವ ರೇಂಜಲ್ಲಿ ನೆಗ್ತಾವ್ ನೋಡು.
ಹೌದು, ಅದಕ್ಕೆ 6 ಗಂಟೆ ಅಷ್ಟು ಟೈಮ್ ಐತಿ ಇದ್ರದ್ದು. ಈಗ ಎಷ್ಟಾಗೈತೆ ಅಂದ್ರೆ 4:40 ಆಗೈತಿ. ಇನ್ನೂ ಒಂದು ತಾಸ್ದಾಗ ಅಷ್ಟು ನೋಡಿ, ಇನ್ನೂ ಒಂದು ತಾಸ್ದಾಗ ಐತಲ್ಲ ನಾನು ನೋಡ್ಬೇಕು.
ಅದ್ರ ಸಂಬಂಧ ಐತ್ಲ ಇಲ್ಲಿ ಟಿಕೆಟು ನಾವು ತೊಗೊಂಡಿದ್ದೈತಿ. ಟಿಕೆಟ್ ರೇಟ 40 ರೂಪಾಯಿ ಐತಿ. ಬರ್ರಿ ಮತ್ತು ಒಳಗೆ ಹೋಗೈತಲ್ಲ ನಮ್ಮ ಫೇಮಸ್ ಕಲ್ಲಿನ ರಥ ನೋಡೋಣಂತ. ಕೊಡ್ಬೇಕಾ ತೋರಣ ನಮಗೆ ಕೊಡ್ತೀರಿ, ನೀವು ಇಟ್ಕೋತೀರಿ ನಮ್ಗೆ? ಟಿಕೆಟ್ ಸಿಕ್ಕೈತಿ, ಬರ್ರಿ. ವಾವ್,
ನಾವು ಈಗ ಬಂದು ನೋಡ್ರಿ, ಶ್ರೀ krishnadeva raya ಅವರ ಕಾಲದಲ್ಲಿ ಕಟ್ಟಿದ ಐಕಾನಿಕ್ ಸ್ಟೋನ್ ಹಂಪಿಯಲ್ಲಿದೆ. ಈಗ ನಿಮ್ಮ ಮುಂದೆ ಕಾಣ್ತಾ ಇದೆಯಲ್ವಾ, ಇದೇ ನೋಡಿ ಕಲ್ಲಿನ ರಥ. ಇದು ನಮ್ಮ ವಿಜಯನಗರ ಸಾಮ್ರಾಜ್ಯದ ವಾಸ್ತುಶಿಲ್ಪದ ಅದ್ಭುತ ಉದಾಹರಣೆಯನ್ನು ನೋಡಿದರೆ ಎದ್ದು ಎದ್ದು ಕಾಣುತ್ತದೆ. ಇಂತಹ ಕಲ್ಲಿನ ರಥ ನಾವು ಮತ್ತೊಮ್ಮೆ ಮಗದೊಮ್ಮೆ ನೋಡ್ತಾನೆ ಇದ್ದೀವಿ. ನೋಡಿ ಯಾವ ರೀತಿ ಇದೆ.
ಗಾಳಿ ಇರದೆ ಗಂಧವಿಲ್ಲ, ಬೆಳಕು ಇರದೆ ಬಣ್ಣವಿಲ್ಲ.
ನಾವು ಐತಲ್ಲ ಪ್ರತಿದಿನ ಐತಲ್ಲ 50 ರೂಪಾಯಿ ನೋಟ್ನ ಬಳಸ್ತೀವಿ. ಆದ್ರೆ 50 ರೂಪಾಯಿ ನೋಟದ ಮೇಲೆ ಒಂದು ಚಿತ್ರ ಐತಿ, ಅದು ಯಾವ್ದಂದ್ರ ನೋಡ್ಬೋದು ನಮ್ಮ ಹಂಪಿಯ ಕಲ್ಲಿನ ರಥದ ಐತಿ. ಇದ ನೋಡ್ರಿ ಅದು 50 ರೂಪಾಯಿ ನೋಟ. ಮತ್ತು ಇದ ನಾವು ಈಗ ಲೈವ್ ಆಗಿ ನೋಡತ್ತಿದ್ದ ಆ ರೀತಿ ಅದ್ಭುತವಾಗೈತಿ ನೋಡ್ರಿ. ಜೀವನದಾಗ ಐತಲ್ಲ ಪ್ರತಿಯೊಬ್ಬರು ನೋಡುವಂಥ ಒಂದು ಸ್ಥಳ. ಪ್ರತಿಯೊಬ್ಬ ಕರ್ನಾಟಕದ ಜನ ಹಾಗೂ ಭಾರತೀಯರು ಹುಟ್ಟಿದ ಮೇಲೆ ಇಂಥ ಸ್ಥಳ ಒಮ್ಮೆ ಆದರೂ ನೋಡಿ ಜೀವನನ ಪಾವನ ಮಾಡ್ಕೊಲೇಬೇಕು. ಓ, ಇಲ್ಲಿ ನೋಡ್ಬೋದು ಯಾವ ರೀತಿ ದೇವಸ್ಥಾನಗಳದಾವ ಅಂತೇಳಿ. ಇಲ್ಲಿ ಐತಲ್ಲ, ಇಲ್ಲಿ ಎಲ್ಲ ಸುತ್ತಲ ಮುತ್ತಲ ಐತಲ್ಲ ಇದೇ ರೀತಿ ಒಳ್ಳೆ ರೀತಿಯಲ್ಲಿ ದೇವಸ್ಥಾನ ಅದಾವ ನೋಡ್ರಿ. Wow, super. ಈ ದೇವಸ್ಥಾನ ಅಷ್ಟು ನೋಡಿದ್ಮೇಲೆ ಐತಲ್ಲ ಮತ್ತೆ ಐತಲ್ಲ ನಾವು ವಿರೂಪಾಕ್ಷ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಒಂದು ನೋಡೋಣ ಅಂತ ನೋಡ್ರಿ. ಎಷ್ಟು ಅದ್ಭುತವಾಗೈತಿ ನೋಡ್ರಿ ಇದು. ಇಲ್ಲಿ ನೋಡ್ರಿ, ವಾ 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 ಹಾ ಸೂಪರ್. ಅದು ಎಷ್ಟು ಹಳೇದೈತಿ ಗೊತ್ತಿಲ್ಲ, ಎಷ್ಟು ಅಂದ್ರೆ ನೋಡ್ರಿ ಅಲ್ಲೆಲ್ಲ ಹೊಡೆದೈತಿ. ಮತ್ತು ಇನ್ನ ಕೆಳಗಿಂದೆಲ್ಲ ಪಿಲ್ಲರ್ಸ್ ಎಲ್ಲ ಭಾಳ ಅಂದ್ರೆ ಭಾಳ ಗಟ್ಟಿ ಅದಾವ. ದೇವರು ತಾವೆಲ್ಲ ನೋಡಿ ಈಗ ನಮ್ಮ ವಿಜಯನಗರ ಸಾಮ್ರಾಜ್ಯದ ಕಲ್ಲಿನ ರಥ ಅಲ್ಲೇ ಐತಿ. ಆದ್ರೆ ಇದೇ ರೀತಿ ಈಗ ಈಗೇನು ನೋಡೋದಿಲ್ಲ, ಇದೇ ರೀತಿ ಐತಲ್ಲ ಇಲ್ಲೆಲ್ಲ ಇತ್ತ. ಆದ್ರೆ ಈಗ ಕಾಲ ಬಂದಂಗ ಕಾಲ ಹೋದಂಗ ಹೋದಂಗ ಐತಲ್ಲ ಇವೆಲ್ಲ ಸ್ವಲ್ಪ ಬೀಳಾಕ್ ಸ್ಟಾರ್ಟ್ ಆಗೈತಿ. ಅದಕ್ಕೆ ಐತಲ್ಲ ಇವ ಭಾಳ ಸೇಫ್ ಇಲ್ಲ ಅಂತೇಳಿ ಇಲ್ಲಿ ಯಾರಿಗೂ ಒಳಗೆ ಬಿಡುವಾರ. ಮತ್ತು ಅಲ್ಲಿ ನೋಡ್ಬೋದು ಒಬ್ಬ ಸೆಕ್ಯೂರಿಟಿ ನಿಂತಾರ. ಹೋಗ್ಬೋದು ಅಣ್ಣಂದ್ರೆಲ್ಲ ಬಂದಾರ.
ಎಲ್ಲ ಅವನು ಬಳೆಪೇಟೆ ಬಳೆಗಾರ.
ಎಲ್ಲಿಂದ ಬಂದಾರ ಕೇಳೋನು. ಹಾಯ್ ಅಣ್ಣ, ಎಲ್ಲಿಂದ ಬಂದ್ರಿ? ಮತ್ತೆ ಅಣ್ಣ ಎಲ್ಲಿಂದ ಬಂದ್ರಿ ನೀವು? ಬ್ಯಾಡಿಗೆ. ಮತ್ತೆ ಫಸ್ಟ್ ಟೈಮ್ ಬಂದ್ರೆ ಹೆಂಗ?
ಇಲ್ಲ, ಫಸ್ಟ್
ಫಸ್ಟ್ ಟೈಮ್ ಬಂದ್ರೆ ಹೆಂಗ ಅನ್ಸುತ್ತ ಅಣ್ಣ ನೋಡಿ ನಮ್ಮ ಹಂಪಿ ವಿಜಯನಗರ ಸಾಮ್ರಾಜ್ಯದ ಹಂಪಿ ನೋಡಿ ಹೆಂಗ ಅನ್ಸುತ್ತ? ಚೆನ್ನಾಗೈತೆ ಅಣ್ಣ, ಭಾರಿ ಮಾಡಿ. ಹೌದು, ಕಲ್ಲಿಂದ ಕೆತ್ತಿದ್ದೆಲ್ಲ ಅದೆಲ್ಲ ನೋಡಾಕ ಒಂದು ಅದ್ಭುತ ಅನ್ಸುತ್ತೆ.
ಇಷ್ಟರೊಳಗ ಅಲ್ಲಿ ಒಂದು ಕೆತ್ತಿದಾರ ಗೊತ್ತನ, ಎಷ್ಟು ಇದು ಅದ್ರೊಳಗೆ.
ಹೌದು ಹೌದು, ಅದು ಚೆನ್ನಾಗೈತೆ ಅಣ್ಣ.
ದೇವರು ಈಗ ತಾವೆಲ್ಲ ನೋಡ್ಬೋದು ನಮ್ಮ ಆಂಜನೇಯ ಜನ್ಮಸ್ಥಳ ಅಂಜನಾದ್ರಿ ಬೆಟ್ಟ ಕೂಡ ಇಲ್ಲಿಂದ ಕಾಣತೈತಿ. ಯಾವ ರೀತಿ ಕಾಣತೈತಿ ತೋರ್ಸ್ ನೋಡ್ರಿ ನಿಮ್ಗೆ. ನೋಡ್ರಿ ಈಗ ಐತ್ಲ ಸಾಯಂಕಾಲ ಟೈಮ್ ಐತ್ಲ, ಇಲ್ಲಿಂದ ನೋಡೋದ್ನಿ. ಇಲ್ಲಿಂದ ನೋಡ್ರಿ ಐತ್ಲ ಫುಲ್ ಕ್ಲಿಯರ್ ಅಂದ್ರೆ ಫುಲ್ ಕ್ಲಿಯರ್ ನನಗೈತ್ಲ ಇಲ್ಲಿಂದ ವ್ಯೂ ಕಾಣತೈತಿ. ಎಷ್ಟು ನೋಡಿದ್ರು ಸಾಲದ ಈ ನಮ್ಮ ವಿಜಯನಗರ ಸಾಮ್ರಾಜ್ಯದ ಇತಿಹಾಸ ಆ ರೀತಿ ಐತಿ. ಶ್ರೀ ಕೃಷ್ಣ ದೇವರಾಯ ಅವ್ರೈತ್ಲ ಆಳಿದಂತ 20 ವರ್ಷ ಮಾತ್ರ ಆಳ್ಯಾರ. ಆದ್ರೂ ಐತ್ಲ ಅವ್ರ ಐತ್ಲ ಹೆಸರು ಮಾತ್ರ ಇನ್ನಾದ್ರೂ ಐತ್ಲ ಅಚ್ಚಳಿಯಾಗಿ ಉಳ್ದೈತಿ. ಅಂತ ಒಂದು ಸಾಮ್ರಾಜ್ಯ ಇರುವ ಈ ವಿಜಯನಗರ ಸಾಮ್ರಾಜ್ಯ ಇವತ್ತು ನೋಡಿ ನನಗೆ ಭಾಳ ಖುಷಿ ಆತ. ಈಗ ಐತ್ಲ ನಾವು ಈ ವಿಡಿಯೋ ಎಲ್ಲ ನೋಡಿದ ಮೇಲೆ ಈಗ ಸರಿಯಾಗಿ ವಿರೂಪಾಕ್ಷ ದೇವಸ್ಥಾನ ಕಡೆ ಹೋಗಿ ನೋಡೋಣ ಅಂತ ಬನ್ನಿ. ದೇವರು ಈಗ ಐತಲ್ಲ ನಾವು ನಮ್ಮ ಹಂಪಿಯ ಕಲ್ಲಿನ ರಥ ನೋಡ್ಕೊಂಡು ಬಂದಮೇಲೆ ವಿರೂಪಾಕ್ಷ ದೇವಸ್ಥಾನಕ್ಕೆ ಹೋಗ್ಬೇಕಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದು. ಈಗ ಹೊಂಟಿದ್ದು. ಅಲ್ಲೇ ಒಂದು ನಡಕ್ಕೆ ನಮಗೆ ಒಂದು ಇನ್ನೊಂದು ಅದ್ಭುತವಾದ ಸ್ಥಳ ಸಿಕ್ತು. ಅದು ಯಾವುದಂದ್ರೆ ರಾಣಿಯ ಸ್ನಾನಗೃಹ ಅಂತೇಳಿ ಈ ರೀತಿ ಐತಿ. ಇಲ್ಲಿ ಐತಿ, ಬೇಕಾರ ಎಲ್ಲ ನೀವು ಓದ್ಕೋರಿ. ಈಗ ಇಲ್ಲೇ ಹಿಂಗೆ ಹೊರಗಿಂದೆಲ್ಲ ವ್ಯೂ ಐತಿ. ಬರ್ರಿ ಮತ್ತು ಒಳಗೆ ಹೋಗಿ ರಾಣಿಯ ಸ್ನಾನಗೃಹ ಹೆಂಗೈತೆ ಅಂತೇಳಿ ಈ ವಿಡಿಯೋದಾಗ ನಿಮಗೆ ನಾನು ತೋರಿಸ್ತೀನಿ. ಐತಿ ಈ ಆ್ಯಂಗಲೆಲ್ಲ ಆಗಲೇ ಐತ್ಲ ಹಾಳಾಗಿ ಬಿದ್ದಾವ. ಮತ್ತು ಐತ್ಲ ಪ್ರತಿ ಒಂದು ಕಡೆ ಬೇರೆ ಬೇರೆ ರೀತಿ ಐತಿ. ಇಲ್ಲಿ ನೋಡುವುದು ಹೆಂಗೈತಿ. ಮತ್ತು ಇಲ್ಲೊಂದು ನೋಡ್ರಿ, ಇದು ಹೆಂಗೈತಿ ನೋಡ್ರಿ, ಇದು ಕೂಡ ಬೇರೆದೈತಿ. ಆಮೇಲೆ ಯಾಕೋ ಟೈಮ್ ಆಗೈತೆ ಅನ್ಸುತ್ತೆ, ಅವರು ಸಿಟಿ ಹೊಡ್ಯಾತಾರ. ಇದು ನೋಡ್ಬೋದು ಹೆಂಗೈತಿ. ಇದೇ ನೋಡಿ ರಾಣಿಯ ಸ್ನಾನಗೃಹ 1.8 ಅಡಿ ಕೆಳಗೈತಿ. ಕಟ್ಟಡಗಳು ಇವೆಲ್ಲ ಮುರಿದಾವ ಹಂಗೈತಿ ನೋಡ್ರಿ. ಸಾರಿ, ನಾವು ಸ್ವಲ್ಪ ಲೇಟಾಗಿ ಬಂದುಬಿಟ್ಟು ಅದಕ್ಕೆ ಟೈಮ್ ಆಯ್ತಾ. ಪಾಪ ಅವ್ರು ಸಿಟಿ ಹೊಡ್ಯಾತಾರ, ಹೋಗೋಣಂತ. ನೋಡಿ ಹೆಂಗೈತೆ ಅಂತೇಳಿ ಸೂಪರ್ ಆಗೈತಿ. ನೋ ಎಂಟ್ರಿ ಅಂತ ಹೇಳಿ, ಇಲ್ಲಾಂದ್ರೆ ಇಲ್ಲಿ ಕೆಳಗೆ ಹೋಗೋಕೆಲ್ಲ ಎಂಟ್ರಿ ಇಲ್ಲ ಅಂತೇಳಿ ಬೋರ್ಡ್ ಹಾಕ್ಯಾರ, ಅದಕ್ಕೆ ಬಂದ್ ಮಾಡತ್ತಾರ. ಈಗ ಮತ್ತೆ ಎಲ್ಲ ನೋಡಿದ್ರಿ, ಇನ್ನೂ ನೋಡೋದು ಇದು ಬಾಕಿ. ಕನ್ನಡನ ತೆಲುಗು, ನನಗೆ ತೆಲುಗು ಬರಲ್ಲ. ರಾಣಿಯ ಸ್ನಾನಗೃಹ ನೋಡುದು ಮತ್ತು ಟೈಮ್ ಆಗೈತೆ ಅಂತೇಳಿ ಅರ್ಜೆಂಟ್ ಅರ್ಜೆಂಟ್ದಾಗ ನೋಡುದು. ಈಗ ನಾವು ವಿರೂಪಾಕ್ಷ ದೇವಸ್ಥಾನ ಕಡೆ ಹೋಗಿ ನೋಡೋಣ ಅಂತ. ಸರ್, ಎಷ್ಟು ಗಂಟೆ ಮಟ್ಟ ಓಪನ್ ಐತ್ರಿ ವಿರೂಪಾಕ್ಷ ದೇವಸ್ಥಾನ?
8 ಗಂಟೆ ನೈಟ್ 8 ಗಂಟೆ.
8 ಗಂಟೆ ಮಟ್ಟ ಐತ್ರಿ. ಇದು ಎಷ್ಟು ಗಂಟೆ ಮಟ್ಟ ಓಪನ್ ರೀ?
5 ನಿಮಿಷ ಮುಗೀತು ರೀ ಹಾಕೋದು.
6 ಗಂಟೆ ಮಟ್ಟ ಐತೇನು ರೀ? ಓಕೆ, thank you ರೀ ಸರ, ಲೇಟ್ ಆತ್ರಿ, ಬರ್ರಿ.
A few moments later.
Virupaksha ಟೆಂಪಲ್ಗೆ ಹಿಂಗೆ ಮ್ಯಾಲೆ ಹೋಗ್ಬೇಕು. ಮ್ಯಾಲೆ ಹೋದ್ರೆ ಅಲ್ಲಿ ವಿರೂಪಾಕ್ಷ ಟೆಂಪಲ್ ಐತಿ, ಅದು ತೋರಿಸ್ತೀನಿ. ಆದರೆ ಐತಲ್ಲ ಇಲ್ಲಿ ಒಂದು ಕಲ್ಲಿನೊಳಗೆ ಬಂಡೆ ಒಳಗೆ ಕೆತ್ತಿದಂಥ ಒಂದು ಅದ್ಭುತವಾದ ಸುಂದರವಾದ ಗಣಪತಿ ಮೂರ್ತಿ ಐತಿ, ತೋರಿಸ್ತೀನಿ ನೋಡ್ರಿ ನಿಮ್ಗೆ. ಇಲ್ಲಿ ನೋಡ್ರಿ ಸಂಜೆ ಟೈಮ್ದಾಗ ಹಿಂಗೆ ಕಾಣತೈತಿ. ಎಷ್ಟೋ ಮಟ್ಟ ಐತಲ್ಲ, ನಾವು ಇಲ್ಲೆಲ್ಲ ಹಂಪಿಗೆ ಬಂದಾಗ ಪ್ಲೇಸ್ ನೋಡ್ತೀವಿ, ಆದರೆ ಯಾವ್ಯಾವ ಪ್ಲೇಸ್ ಅಂತೇಳಿ ನಮ್ಗೆ ಅಷ್ಟು ಫ್ಲ್ಯಾಶ್ ಬೇಗ ಆಗಲ್ಲ. ಎದಕ್ಕಂದ್ರೆ ಒಂದು ದಿನದಾಗ ನೋಡಿದ್ರೆ ಮುಗಿಲಾರ್ದ ಅಷ್ಟು ಜಾಗ ಅದಾವ ಇಲ್ಲಿ ನೋಡುವಂಥವ. ಅವು ಐತಲ್ಲ ಇಲ್ಲಿ ಅಣ್ಣವ್ರ ಕಡೆ ಒಂದು ಸ್ವಲ್ಪ ಫೋಟೋ ಅದಾವ, ಪಿಕ್ಚರ್ಸ್ ಅದಾವ. ಆ ಪಿಕ್ಚರ್ಸ್ ಐತಲ್ಲ ನಾನು ನಿಮ್ಗೆ ತೋರಿಸ್ತೀನಿ. ನಾನು ಒಂದು 2 ಪ್ಲೇಸ್ ನೋಡಿದ್ದಿಲ್ಲ, ಅವ್ರ ಕಡೆ ಎಲ್ಲ ತೊಗೊಂಡಿನಿ. ಅವು ಐತಲ್ಲ ಈಗ ನಿಮ್ಗೆ ಐತಲ್ಲ, ಅವು ನಾನು ನೋಡ್ತೀನಿಲ್ಲ ಗೊತ್ತಿಲ್ಲ, ಆಲ್ರೆಡಿ ಟೈಮ್ ಆಗೈತಿ. ಆದ್ರೆ ಈಗ ನೋಡಿರಿ ನೀವು ಯಾವ್ದು ಅಂತೇಳಿ. ಇದೊಂದು ಐತೆ ನೋಡ್ರಿ, ಇದ್ರದ್ದು ಹೆಸರು ಗೊತ್ತಿಲ್ಲ ಇರಲಿ. ಇದು ಐತಲ್ಲ ನಾವು ಕಲ್ಲಿನ ರಥ ನೋಡೋಕೆ ಹೋಗಿದ್ದಿಲ್ಲ, ಅಲ್ಲೇ ಇತ್ತಿದ, ಆಲ್ರೆಡಿ ನೋಡಿರ್ತೀರಿ. Next sir ಇದು ಒಂದು ಪ್ಯಾಲೇಸ್ ಐತಿ. ಇದು ಪ್ಯಾಲೇಸ್ ಐತಲ್ಲ, ಆಲ್ರೆಡಿ ಟೈಮ್ ಆಗೈತಿ, ಇದು ನೋಡೋಕ್ಕಾಗಲ್ಲ, ಇರಲಿ. ಮತ್ತು ಇಲ್ಲೊಂದು ಐತಲ್ಲ, ಇದು ಟೆಂಪಲ್ ಐತಿ. ನೆಕ್ಸ್ಟ್ ಇದೈತಲ್ಲ ಕಲ್ಲಿನ ರಥ ಐತಿ ನೋಡ್ರಿ. ಇದು ಈಗ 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 ಹೋಗಿ ನೋಡ್ಕೊಂಬಂದು ನಾವು. ನೆಕ್ಸ್ಟ್ ಇದು ಐತಲ್ಲ ನರಸಿಂಹ ಮೂರ್ತಿ ನೋಡ್ರಿ ಇದು. ಓಕೆ, ಇದೈತಲ್ಲ ಇದು ಶಿವಲಿಂಗ. ಒಬ್ಬಳೈತಲ್ಲ ತಾಯಿ ಬೇಡ್ಕೊಂಡಿಳ, ಈಗ ಕಟ್ಸ್ನಂತೇಳಿ ಬೇಡ್ಕೊಂಡ ಮೇಲೆ ಕಟ್ಟಿಸಿದಂಥ ಒಂದು ಶಿವಲಿಂಗ ಇಲ್ಲೇ ಐತಿ, ಅದು ತೋರಿಸ್ತೀನಿ. ನೆಕ್ಸ್ಟ್ ಸರ್, ಇದು ಒಂದು ಐತಲ್ಲ ನೀರಿನ ಹೊಂಡ ಐತಿ, ಇದು ಕೂಡ ನಮಗೆ ನೋಡೋಕ್ಕಾಗಿಲ್ಲ. ಇದೈತಲ್ಲ ಕಲ್ಲಿನ ರಥ ಐತಲ್ಲ, ಆ ಕಡೆನೇ ಐತೆ ಅನ್ಸುತ್ತೆ, ಇರಲಿ. ನೆಕ್ಸ್ಟ್ ಇದೈತಲ್ಲ ವಿರೂಪಾಕ್ಷ ಟೆಂಪಲ್, ಇಲ್ಲಿ ಸೈಡ್ ಎಲ್ಲರ ಕಾಣತೈತಿ, ಆಗಲೇ ನೋಡಿದ್ನಿ, ಇದು ಇಲ್ಲೇ ಐತಿ. ನೆಕ್ಸ್ಟ್ ಇದೈತಲ್ಲ ಈಗ ಜಸ್ಟ್ ನಾವು ಗಣಪತಿ ಮೂರ್ತಿ ನೋಡಿದಿಲ್ಲ. Thank you. ಇದರ್ ಸೆ app Belgaum, nice meet you. My be Belgaum say Vadgaon,
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಇತ್ತು.
same area. ಹೋಗ್ಬೇಕಂದ್ರ ನಾವು ಐತಲ್ಲ ಇಂಥ ಬೆಟ್ಟ ಗುಡ್ಡ ಬಂಡೆ ಮೇಲಿಂದೆಲ್ಲ ಹತ್ಕೊಂಡು ಹೋಗ್ಬೇಕು. ಇಲ್ಲಿ ನೋಡ್ಬೋದು, ಇವ್ರು ಯಾರೋ ಬ್ರಿಟಿಷರ ಅಮೇರಿಕಂದ ಬಂದ.
Hi.
Hi sir, hello sir, ಕಿಧರ್ ಸೆ ಆಯ್ sir?
Hi, nice to meet you.
Nice meet you sir. ಕಿಧರ್ ಸೆ ಆಯ್ sir? Hindi. Where are you from sir?
We're from the USA.
ಅದೆಲ್ಲೂ ಹೋಗಿಲ್ಲ, ಹೋಗ್ಬೇಕಾಗಿರೋ.
USA. ನೋಡ್ರಿ ಸ್ನೇಹಿತರೆ, ಐತಲ್ಲ ಹಂಪಿ ನೋಡೋಕೆ ಅಮೇರಿಕನ್ ಬಂದಾರ.
Yeah, now it's time for dinner. Have a nice walk.
Okay, thank you. ಐತಲ್ಲ ಇಡೀ ಫ್ಯಾಮಿಲಿನ ಕರ್ಕೊಂಬಂದಾರ ನೋಡ್ಬೋದು. ಇದು ಹಂಪಿ ನೋಡೋಕೆ ಹಿಂಗೈತಲ್ಲ ಭಾಳಷ್ಟು ಐತಲ್ಲ ಇಲ್ಲಿ ಫಾರಿನರ್ಸ್ ಎಲ್ಲ ಬರ್ತಾರೆ. ಇದು ಒಂದು ನಾವು ಹೆಮ್ಮೆ ಪಡುವಂಥ ಮತ್ತು ಹೇಳುವಂಥ ವಿಷಯ. ತಾವೆಲ್ಲ ನೋಡ್ಬೋದು ವಿರೂಪಾಕ್ಷ ದೇವಸ್ಥಾನದ ಒಳಗೋಗೋ ಗೋಪುರ ಯಾವ ರೀತಿ ಐತೆ ಅಂತೇಳಿ. ಎಲ್ಲ ರೀತಿಯಲ್ಲಿ ನಾಲ್ಕು ಜಾಗದ ಮೇಲೆ ಒಂದು ಕೆತ್ತಿದ ಮೂರ್ತಿಗಳು ಅದಾವ. ಇದೈತಲ್ಲ ನಾವು ಬ್ಯಾಕ್ ಸೈಡ್ ನೋಡತ್ತೀವಿ. ನಾವು ನೋಡಿ ವಿರೂಪಾಕ್ಷ ದೇವಸ್ಥಾನಕ್ಕೆ ಬಂದೀವಿ. ವಿರೂಪಾಕ್ಷ ದೇವಸ್ಥಾನಕ್ಕೆ ಐತಲ್ಲ ಟೈಮ್ ಒಂದು ಸ್ವಲ್ಪ ಚಲೋ ಐತಿ, 6:30 ಆದ್ರೂ ಐತಲ್ಲ ಏನಾದರೂ ಓಪನ್ ಐತಿ. ಅದ ನಮ್ದು ಲಕ್ ಅನ್ಬೇಕು, ನಮ್ಮ ಪುಣ್ಯ ಅನ್ಬೇಕು. ಹೈದ್ರಾಬಾದ್ ನೋಡ್ರಿ ಸ್ನೇಹಿತರೆ, ಇಲ್ಲಿ ಹೈದ್ರಾಬಾದಿಂದ ಮತ್ತು ಅಲ್ಲಿ US ಇಂದ ಇದು ನೋಡ್ರಿ ಟೆಂಪಲ್ ಆಫೀಸ್ ಐತಿ ಇಲ್ಲಿ. ಈಗ ವಿರೂಪಾಕ್ಷ ದೇವಸ್ಥಾನ ಒಳಗದೀವಿ. ಈ ರೀತಿ ಐತಿ ನೋಡ್ರಿ ನಮ್ಮ ವಿರೂಪಾಕ್ಷ ದೇವಸ್ಥಾನ. ಇದು ವಿರೂಪಾಕ್ಷ ದೇವಸ್ಥಾನ ಯಾವ್ದಂದ್ರೆ ಒಂದು ಶಿವನ ದೇವಸ್ಥಾನ ಐತಿ. ಲಕ್ಷ್ಮಿ ಅದಾಳ, ಲಕ್ಷ್ಮಿ ತೋರಿಸ್ತೀನಿ. ಲಕ್ಷ್ಮಿ ಅಂದ್ರೆ ಯಾರಂದ್ರೆ ಒಂದು ಆನೆ ಐತಿ, ಅದ್ರ ಹೆಸರೇ ಲಕ್ಷ್ಮಿ. ಈಗ ಲಕ್ಷ್ಮಿ ಮೊದಲೆಲ್ಲ ಇಲ್ಲಿ ಇರ್ತೀವಿ ಅನ್ಸುತ್ತೆ, ಈಗ ಅಲ್ಲಿ ಹೋಗ್ಬಿಟ್ಟಾಳ ನಮ್ಮ ಲಕ್ಷ್ಮಿ. ನಮ್ಮ ಡಾಕ್ಟರ್ ಬ್ರೋ ಅವ್ರು ಬಂದಿರೋ ಭಾಳ ಒಳ್ಳೆ ರೀತಿಯಲ್ಲಿ ಲಕ್ಷ್ಮಿ ಜೊತೆ ಭಾಳಷ್ಟು ಒಳ್ಳೆ ರೀತಿಯಲ್ಲಿ ಜಳಕ ಮಾಡತ್ತೀವಿ. ಅವಾಗ ಒಳ್ಳೆ ರೀತಿಯಲ್ಲಿ ಮಾತಾಡಿ ಅದಕ್ಕೆಲ್ಲ ಮಾಡಿರೋ ಆ ವಿಡಿಯೋ ಏನಾದರೂ ನಂಗೆ ನೆನಪು ಬರ್ತೈತಿ. ಲಕ್ಷ್ಮಿಗೆ ನೋಡ್ರ ಫೋನು ಲಕ್ಷ್ಮಿ ಹಾಯ್. ಲಕ್ಷ್ಮಿಗೂ ನೋಡೋಕೆ ಎಷ್ಟೋ ಮಂದಿ ನಿಂತಾರ. ಈಗ ಸಂಜೆ ಟೈಮ್ ಐತಲ್ಲ, ಭಾಳ ಮಂದಿ ಕಮ್ಮಿ ಆಗ್ಯಾರ. ಅದೇ ಐತಲ್ಲ ನಾವು ಮಧ್ಯಾಹ್ನ ಸುಮಾರಿಗೆ ಬಂದ್ರೆ ಸ್ವಲ್ಪ ಇದು ದೇವಸ್ಥಾನ ಕೂಡ ಬಂದ್ ಮಾಡಿರ್ತೀರ.
ದೇವಸ್ಥಾನಕ್ಕೆ ಐತ್ಲ ಸಂಜೆ ಟೈಮಿಗೆ ಬಂದ ಭಾಳ ಅಂದ್ರೆ ಭಾಳ ಶಾಂತ ರೀತಿ ಅನ್ಸತೈತಿ. ಸೊ ಫೀಲ್ ಒಂದ್ಸಲ ಬ್ಯಾರೆನೇ ಐತೆ ಅದು ವೈಬ. ಯಾಕಂದ್ರೆ ಕೋಲ್ಡ್ ಟೆಂಪ್ರೇಚರ್ ಐತಿ ಮತ್ತು ಎಲ್ಲ ಮ್ಯಾಲಿನ ಮೋಡ ಎಲ್ಲ ಕಡೆ ಸೈಡಿಗೆ ಹೊಂಟೈತಿ. ಮತ್ತು ಇಂಥ ಅದ್ಭುತವಾದ ದೇವಸ್ಥಾನದೊಳಗದಿಲ್ಲ ಅದು ಒಂದು ಸ್ವಲ್ಪ ಏನೋ ಫೀಲ್ ಬ್ಯಾರೆನೇ ಐತಿ. So super. ಇಲ್ಲೂ ಕೂಡ ಒಂದು ಎಲ್ಲ ದೇವಸ್ಥಾನದೊಳಗೆ ಮಸ್ತ್ ಅಂದ್ರೆ ಮಸ್ತ್ ಕೆತ್ತಿದ್ದೈತಿ ಇದು ಕೂಡ. ಸೊ ಸೂಪರ್ ನೋಡ್ಬೋದು. ಒಂದೊಂದು ಬಂಡೆ ಕೂಡ ಒಂದೊಂದು ಕಲೆ ಕೂಡ ಒಂದೊಂದು ವಿಶೇಷವಾದ ಇತಿಹಾಸ ಹೇಳ್ತೈತಿ ನಮಗೆ. ನಾವು ವಿರೂಪಾಕ್ಷ ದೇವಸ್ಥಾನದೊಳಗದೀವಿ. ಇಲ್ಲಿ ಮತ್ತು ಅಲ್ಲಿ ಐತಲ್ಲ ವಿರೂಪಾಕ್ಷ ದೇವಸ್ಥಾನ ದೇವ್ರ ದರ್ಶನ ಐತಿ, ಅದು ಕೂಡ ಇಲ್ಲಿಂದ ಆಗಲ್ಲ. ಇಲ್ಲಿ ನೋಡ್ಬೋದು ಹಿಂಗೆ ಒಳಗೆ ದೂರ ಐತದ. ಅಲ್ಲಿ ಫೋಟೋ ಎಲ್ಲ ಅಲೌಡ್ ಇಲ್ಲ ಅಂದಾರ. ಸ್ನೇಹಿತರೆ, ಇದು ಒಂದು ಬಂಡೆ ಒಳಗೆ ವಿಶೇಷತೆ ಐತೆ ಅಂತ ಹೇಳ್ತಾರೆ. ಏನಂದ್ರೆ ಇದೈತಲ್ಲ, ನಾವು ಲೈಟ್ ಬಿಟ್ರೆ ಐತಲ್ಲ, ಇದು ಗೋಪುರ ಐತಲ್ಲ, ನಾವು ಒಳಗೆ ಬರ್ತೀವಲ್ಲ ಅದೈತಲ್ಲ ಉಲ್ಟಾ ಕಾಣ್ತದೆ ಅಂತ ಹೇಳ್ತಾರೆ. ನೋಡ್ಬೋದು, ಇದು ಕಾಣತೈತಿ, ಒಂದು ಸ್ವಲ್ಪ ಸ್ವಲ್ಪ ಕಾಣತೈತಿ. ಆದ್ರೆ ಕೆಲವೊಬ್ರು ಕಾಣ್ತೈತೆ ಅಂತಾರ, ಮತ್ತೆ ಇಲ್ಲ ಇನ್ನೊಬ್ರು ಇಲ್ಲ ಬಣ್ಣ ಹೊಡೆದಾರ ಅಂತ ಹೇಳ್ತಾರೆ. ಅಷ್ಟೇ ನಾವು ಗೊತ್ತಿಲ್ಲ, ಆದ್ರೆ ನಾನು ನಿಮ್ಗೆ ತೋರ್ಸತ್ತೀನಿ, ನಿಮ್ಗೆ ಏನು ಕಾಣತೈತಿ ಹೇಳ್ರಿ ನಮ್ಗೆ.
ಬರ್ರಿ, ಈಗೈತಲ್ಲ ಶಿವ ಮತ್ತು ವಿಷ್ಣು ಒಂದೇ ಜಾಗದಲ್ಲಿರುವ ಒಂದು ದೇವಸ್ಥಾನ ನೋಡತ್ತೀವಿ. ನೋಡ್ಬೋದು, ಇಲ್ಲಿ ಶಿವಲಿಂಗ ಮತ್ತು ಅಲ್ಲಿ ವಿಷ್ಣು, ಇದು ವಿಶೇಷವಾಗಿದೆ ಇಲ್ಲಿ.
ನೀವು ಐತಲ್ಲ ವಿರೂಪಾಕ್ಷ ದೇವಸ್ಥಾನದೊಳಗೆ ಬರ್ತೀರಲ್ಲ, ಆಗ ಐತಲ್ಲ ನಿಮ್ಗೆ ಇರುವ ಒಂದು ನೀರಿನ ಹೊಂಡ ನೋಡಕ್ ಸಿಗ್ತೈತಿ. ನೋಡ್ಬೋದು, ಇದು ಕೂಡ ಎಷ್ಟು ಅದ್ಭುತವಾಗೈತಿ. ಇದು ನಿಮಗೆ ಕಾಣತೈತಿ ಗೊತ್ತಿಲ್ಲ, ಭಾಳ ಅಂದ್ರೆ ಭಾಳ ದೊಡ್ಡದೈತಿ ಇದು. ಎಲ್ಲ ನಾವು ವಿರೂಪಾಕ್ಷ ದೇವಸ್ಥಾನದಲ್ಲಿರುವ ದೇವ್ರ ಮೂರ್ತಿಗಳೆಲ್ಲ ನೋಡ್ಕೊಂಬಂದು ಯಾವ್ಯಾವ ಅಂದ್ರೆ ವಿರೂಪಾಕ್ಷ ದೇವ್ರದ್ದು ಐತಲ್ಲ ಒಂದು ಶಿವಲಿಂಗ ಐತಿ, ಅದು ಕೂಡ ತುಂಬಾ ಹಳೇದಂದ್ರೆ ಹಳೇದು ಶಿವಲಿಂಗ, ಅದ್ರದ್ದು ಕೂಡ ಇವತ್ತು ದರ್ಶನ ಆತ. ಮತ್ತ ಪಂಪಾದೇವಿ ಮತ್ತ ಭುವನೇಶ್ವರಿ ತಾಯಿದು ಕೂಡ ಅಲ್ಲಿ ಒಂದು ಮೂರ್ತಿ ಐತಿ, ಅದ್ರದ್ದು ಕೂಡ ಎಲ್ಲ ದರ್ಶನ ಆತ ಇವತ್ತ.
ಇದರಲ್ಲಿ ನಮಗೆ ಇಲ್ಲಿ ನೋಡಬಹುದು, 15ನೇ 16ನೇ ಶತಮಾನದಲ್ಲಿ ಮುತ್ತು, ರತ್ನ, ವಜ್ರ, ವೈಡೂರ್ಯ ಎಲ್ಲವನ್ನು ಮಾರುತ್ತಿರುವ ಮಾರುಕಟ್ಟೆಯನ್ನು ನೋಡ್ತಾ ಇದ್ದೀವಿ. ಇಂಥವೇ ಹಳೆ ಇನ್ನೂ ಬಹಳಷ್ಟು ಸ್ಥಳಗಳನ್ನು ನಾವು ನೋಡೋದಿದೆ. ಆದರೆ ಸಮಯ 8 ಆದ ಕಾರಣ ಎಲ್ಲ ಬಂದ್ ಮಾಡಿದ್ದಾರೆ. ಮತ್ತೊಮ್ಮೆ ನಾವು ಮುಂದಿನ ಸಲ ಬಂದಾಗ ನೋಡೋಣ. ಎಲ್ಲರಿಗೂ ಧನ್ಯವಾದಗಳು ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ. ಮತ್ತೆ ಸಿಗೋಣ ಮುಂದಿನ ವ್ಲಾಗ್ದಲ್ಲಿ. ನಮಸ್ಕಾರ.